ಶುಚಿತ್ವ ಕಂಡ ವಿರಾಜಪೇಟೆ ಪುರಸಭಾ ವ್ಯಾಪ್ತಿಯ ತಂಗುದಾಣಗಳು. ಮುಂಜಾನೆ ವೇಳೆ ಪುರಸಭಾ ವ್ಯಾಪ್ತಿಯ ಏಳು ತಂಗುದಾಣಗಳಲ್ಲಿ ಶುಚಿತ್ವ ಕಾರ್ಯ. ಪುರಸಭಾ ಅಧ್ಯಕ್ಷರಾದ ಮನೆಯಪಂಡ ದೇಚಮ್ಮ ಕಾಳಪ್ಪ ನಿರ್ದೇಶನದ ಮೇರೆ ಶುಚಿತ್ವ ಕಾರ್ಯ. ನಗರದಲ್ಲಿ ಶುಚಿತ್ವ ಕಾರ್ಯಕ್ಕೆ ಹೆಚ್ಚಿನ ಒತ್ತು ನೀಡುತ್ತಿರುವ ಆಡಳಿತ ಮಂಡಳಿ, ಪುರಸಭಾ ಆಡಳಿತ ಅಧಿಕಾರಿಗಳು ಸೇರಿದಂತೆ ಸಿಬ್ಬಂದಿಗಳಿಂದ ಮುಂಜಾನೆ ನಡೆದ ಕಾರ್ಯ. ಪುರಸಭಾ ಆರೋಗ್ಯ ಅಧಿಕಾರಿ ಕೋಮಲರವರೊಂದಿಗೆ ಕೊಡಗು ಧ್ವನಿ ಅಭಿಪ್ರಾಯ ಸಂಗ್ರಹಣೆ. ಪ್ರತಿನಿತ್ಯ ನಗರದ ಶುಚಿತ್ವ ಕಾರ್ಯದಲ್ಲಿ ತಮ್ಮನ್ನು ತೊಡಗಿಸಿಕೊಳ್ಳುತ್ತಿರುವ ಪೌರ ಕಾರ್ಮಿಕರು.
ಹಲೋ ಹಾಯ್, ನಾನು ನಿಮ್ಮ ನಿಶಾ, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ಇಲ್ಲಿನ ಪೌರ ಕಾರ್ಮಿಕರು ಸ್ವಚ್ಛತೆಗಳಲ್ಲಿ ಭಾಗವಹಿಸಿದ್ದಾರೆ. ಬನ್ನಿ, ಏನೇನು ಮಾಡಿದ್ದಾರೆ ಅಂತ ನೋಡ್ಕೊಂಡು ಬರೋಣ.
ಪ್ರಿಯ ವೀಕ್ಷಕರೇ, ತಾವೇನು ನೋಡ್ತಿದ್ದೀರಿ, ವಿರಾಜಪೇಟೆಯ ಪುರಸಭಾ ಕಾರ್ಯಾಲಯದ ಮುಂದೆ ನಾನು ಈಗ ನಿಮಗೆ ವಿಷುವಲ್ಸನ್ನು ತೋರಿಸ್ತಾ ಇದ್ದೀನಿ. ಇವತ್ತು ಈ ಭಾಗದಲ್ಲಿ ವಿಶೇಷವಾಗಿ ಮುಂಜಾನೆ ಆರು ಗಂಟೆಯಿಂದ ಇಲ್ಲಿನ ಪೌರ ಕಾರ್ಮಿಕರು ವಿಶೇಷ ರೀತಿಯಲ್ಲಿ ಸ್ವಚ್ಛತಾ ಕಾರ್ಯದಲ್ಲಿ ಭಾಗವಹಿಸಿದರು. ಅಧಿಕಾರಿಗಳ ತಂಡ ಕೂಡ ಭಾಗವಹಿಸಿತ್ತು. ಇಲ್ಲಿನ ತಂಗುದಾಣದ ಬಗ್ಗೆ ಒಂದಷ್ಟು ಶುಚಿತ್ವ ಕಾರ್ಯದಲ್ಲಿ ಆಸಕ್ತಿ ವಹಿಸಿ ಇಲ್ಲಿನ ಅಧ್ಯಕ್ಷರು ಮನೆಪಂಡ ದೇಚಮ್ಮ ಕಾಳಪ್ಪನವರು ಒಂದು ಸೂಚನೆ ಮೇರೆ ಯಶಸ್ವಿಗೊಳಿಸಿದ್ದಾರೆ. ಯಾವೆಲ್ಲ ಕಾರ್ಯಕ್ರಮಗಳು ಈ ಭಾಗದಲ್ಲಿ ನಡೆದವು ಮುಂಜಾನೆ ಆರು ಗಂಟೆಯಿಂದ ಅನ್ನೋದ್ರ ಬಗ್ಗೆ ನಾನು ಇಲ್ಲಿಯ ಅಧಿಕಾರಿಗಳನ್ನ ಭೇಟಿ ಮಾಡ್ತೀನಿ. ಬನ್ನಿ, ಮಾತಾಡ್ಸ್ಕೊಂಡು ಬರೋಣ, ಏನೇನು ವಿಚಾರಗಳನ್ನು ಹೇಳಿದ್ದಾರೆ ಅನ್ನೋದನ್ನು ತಿಳ್ಕೊಳ್ಳೋಣ. ಬನ್ನಿ, ಈಗ ನಾನು ಪುರಸಭೆಯ ಅಧ್ಯಕ್ಷರನ್ನ ಭೇಟಿ ಮಾಡಿ ವಿಚಾರ ವಿನಿಮಯ ಮಾಡ್ತಾ ಇದ್ದೇನೆ. ನಮಸ್ಕಾರ ವೀಕ್ಷಕರೇ, ನಮ್ಮೊಟ್ಟಿಗಿದ್ದಾರೆ ಪ್ರಭಾರ ಆರೋಗ್ಯ ನಿರೀಕ್ಷಕರು ಪುರಸಭೆ ವಿರಾಜಪೇಟೆ ಕೋಮಲ ಮೇಡಮ್ ಅವರು. ಇವತ್ತು ವಿಶೇಷವಾಗಿ ಈ ನಗರದಲ್ಲಿ ಇರತಕ್ಕಂಥ ತಂಗುದಾಣದ ಬಗ್ಗೆ ಒಂದಷ್ಟು ಶುಚಿತ್ವ ಕಾರ್ಯಗಳನ್ನು ಮುಂಜಾನೆ ಆರು ಗಂಟೆಯಿಂದನೇ ಪ್ರಾರಂಭ ಮಾಡಿದರು. ಮೇಡಮ್ ಬಗ್ಗೆ ಈ ಒಂದು ವಿಚಾರದಲ್ಲಿ ಯಾವ ರೀತಿ ಕಾರ್ಯಚಟುವಟಿಕೆಗಳು ಆರಂಭ ಆಗುತ್ತೆ ಅನ್ನೋದನ್ನು ಒಂದಷ್ಟು ವಿಚಾರ ವಿನಿಮಯ ಮಾಡೋಣ. ಮೇಡಮ್, ಮುಂಜಾನೆ ಎಷ್ಟು ಗಂಟೆಗೆ ಪ್ರಾರಂಭ ಆದ್ರಿ? ಈ ಎಷ್ಟು ತಂಡಗಳು ಭಾಗವಹಿಸಿದ್ವು? ಎಲ್ಲೆಲ್ಲಿ ಕಾರ್ಯಕ್ರಮ ಆಯಿತು ಮೇಡಮ್ ಶುಚಿತ್ವದ ಬಗ್ಗೆ?
ನಮಸ್ತೆ ಸರ್. ನಾವು ಬೆಳಿಗ್ಗೆ ಆರು ಗಂಟೆಗೆ ಎಂದಿನಂತೆ ನಾವು ಪೌರ ಕಾರ್ಮಿಕರು ಮತ್ತು ನಮ್ಮ ನಮ್ಮ ತಂಡ ಎಲ್ಲ ನಾವು ಮೊದಲೇ ಮಾತಾಡಿದ್ವಿ. ಅದಕ್ಕೆ ತಕ್ಕಂತೆ ನಮ್ಮ ಮಾನ್ಯ ಅಧ್ಯಕ್ಷರು ಮತ್ತು ನಮ್ಮ ಮುಖ್ಯಾಧಿಕಾರಿಯ ಸೂಚನೆಯಂತೆ ನಮ್ಮ ವಿರಾಜಪೇಟೆ ಪುರಸಭೆ ವ್ಯಾಪ್ತಿಯಲ್ಲಿ ಒಂದು ಆರು ತಂಗುದಾಣ ಇದೆ. ಅದು ಭಾರಿ ಅಸ್ವಚ್ಛತೆಯಿಂದ ಕೂಡಿತ್ತು. ಇದನ್ನು ಗಮನಿಸಿದಂಥ ಮಾನ್ಯ ಅಧಿಕಾರಿಗಳು ದಿಢೀ ಅಲ್ಲ ಮಾನ್ಯ
ಅಧ್ಯಕ್ಷ
ಅಧ್ಯಕ್ಷರು ದಿಢೀರಾಗಿ ಸೂಚನೆ ಕೊಟ್ಟರು, ಬೆಳಿಗ್ಗೆನೇ ನಾವು ಅಲ್ಲಿ ಹೋಗಿ ಸ್ವಚ್ಛತೆ ಮಾಡಬೇಕು ಅಂತೇಳಿ. ಅದರಂತೆ ನಾವು ನಮ್ಮ ಪೌರ ಕಾರ್ಮಿಕರು, ನಾವು ಮುಖ್ಯಾಧಿಕಾರಿಗಳು, ನಮ್ಮ ಪರಿಸರ ಅಭಿಯಂತರರು ಕೂಡಿಕೊಂಡು ಆರು ಗಂಟೆಗೆ ನಾವು ಎಂದು ಆರು ಗಂಟೆಗೆ ಕ್ಲ ನಮ್ಮ ಗಡಿಯಾರ ಕಂಬದಿಂದ ಅಲ್ಲಿ ಎರಡು ತಂಗುದಾಣ, ನಂತರ ನಮ್ಮ ಖಾಸಗಿ ಬಸ್ಸಲ್ಲಿ ಬಸ್ ನಿಲ್ದಾಣದಲ್ಲಿ ಒಂದು ತಂಗುದಾಣ, ಚೌಕಿಯಲ್ಲಿರುವ ಒಂದು ತಂಗುದಾಣ, ಜೈನರ ಬೀದಿಯಲ್ಲಿರುವ ಒಂದು ತಂಗುದಾಣ, ತೆಲುಗರ ಬೀದಿಯಲ್ಲಿ ಒಂದಿರುವ ತಂಗುದಾಣವನ್ನು ನಮ್ಮ ಪೌರ ಕಾರ್ಮಿಕರಿಂದ ನಮ್ಮ ಪೆನಾಯ್ಲ್, ಸರ್ಫ್ ಮತ್ತು ಈ ಥರ ಇದನ್ನೆಲ್ಲ ಚೆನ್ನಾಗಿ ಬ್ರಷಲ್ಲಿ ಸ್ವಚ್ಛತೆಯನ್ನು ಮಾಡಿ ನಮ್ಮ ಸಾರ್ವಜನಿಕರಿಗೆ ಅನುಕೂಲ ಆಗುವಂತೆ ಅದನ್ನು ನಾವು ಸಿದ್ಧಪಡಿಸೋಕ್ಕೆ ಪ್ರಯತ್ನ ಪ ಎಲ್ಲ ಮಾಡಿದ್ದೀವಿ. ಮತ್ತು ಸ್ವಚ್ಛತೆಯನ್ನು ಕಾಪಾಡುವ ಒಂದು ನಿಟ್ಟಿನಲ್ಲಿ ಎಲ್ಲ ಅಧಿಕಾರಿ ನಮ್ಮ ಅಧಿಕಾರಿಗಳು ಅದನ್ನು ಕ್ರಮವಹಿಸೋಕ್ಕೆ ಕ್ರಮವಹಿಸಿ ಕ್ರಮವಹಿಸಿದ್ದಾರೆ.
ಮೇಡಮ್, ಈಗ ನೂತನ ಅಧ್ಯಕ್ಷರು ಆದ ನಂತರ ಏನು ಮನೆ ಪಂಡ ದೇಚಮ್ಮ ಕಾಳಪ್ಪನವರು ಅಧಿಕಾರ ವಹಿಸ್ಕೊಂಡ ನಂತರ ವಿಶೇಷವಾಗಿ ಶುಚಿತ್ವ ಕಾರ್ಯಕ್ಕೆ ಹೆಚ್ಚಿನ ಒತ್ತು ಕೊಡ್ತಾ ಇದ್ದಾರೆ ಅಂತ ತಮ್ಗೆ ಅನಿಸ್ತಾ ಇದೆ ಮೇಡಮ್?
ಹ್ಞೂ ಹೌದು, ಮಾಡ್ತಾಯಿದ್ದಾರೆ. ನಾನು ನಾವು ಬಂದ ಮಟ್ಟಿಗೆ ಕಂಡ ಮಟ್ಟಿಗೆ ವಿರಾಜಪೇಟೆ ಇದು ಸ್ವಚ್ಛತೆಗೆ ಅವರು ಬೆಳಿಗ್ಗೆನೇ ಎಲ್ಲ ವಿಷಯ ತಿಳ್ಕೊಂಡ್ಬಿಟ್ಟು ಈ ರೀತಿ ಮಾಡಿ ಈ ರೀತಿ ಮಾಡಿ ಅಂತ ಹೇಳಿ ಎಲ್ಲ ನಮ್ಮ ಪೌರ ಕಾರ್ಮಿಕರು ಹಿಡಿದು, ನಮ್ಮ ಸೂಪರ್ವೈಸರ್ಗೆ ಹಿಡಿದು, ನಮ್ಮಿಂದ ಹಿಡಿದು ಎಲ್ಲರಿಗೂ ಅವರು ಅದನ್ನು ಸ್ವಚ್ಛತೆ ಬಗ್ಗೆ ಹೆಚ್ಚಿನ ಗಮನ ಹರಿಸ್ತಾ ಇದ್ದಾರೆ.
ಮೇಡಮ್, ಜೊತೆಗೆ ಮುಂಜಾನೆ ಸರ್ಪ್ರೈಸ್ ವಿಸಿಟ್ಟು ಮಾಡೋಂಥದ್ದು ಅದೇನಾದ್ರು ಅಧ್ಯಕ್ಷರು ಮಾಡ್ತಾ ಇದ್ದಾರೆ?
ಮಾಡ್ತಾರೆ ಮಾಡ್ತಾ ಮಾಡ್ತಾ ಇದ್ದಾರೆ.
ಎಲ್ಲ ಭಾಗಕ್ಕೂ ಬರ್ತಾ ಇದ್ದಾರೆ ಮೇಡಮ್.
ಬರ್ತಾರೆ ಬರ್ತಾರೆ ನಮ್ಮನ್ನು ಕರ್ಕೊಂಡು ಹೋಗ್ತಾರೆ.
ಈಗ ಶುಚಿ ಓಕೆ, ಈಗ ಶುಚಿತ್ವ ಕಾರ್ಯ ಒಂದಷ್ಟು ತಮ್ಮ ಮನ್ ಮನಸ್ಸಿಗೆ ಬಂದಂಗೆ ಒಂದಷ್ಟು ಡೆವಲಪ್ಮೆಂಟ್ ಆಗ್ತಾ ಇದೆ ಮೇಡಮ್.
ಹೌದು, ಸ ಆಗ್ತಾ ಇದೆ. ನಮ್ಮ ಖಾಸಗಿ ಬಸ್ ನಿಲ್ದಾಣ ನಮ್ಮ ಮಾನ್ಯ ಮುಖ್ಯ M L sir Ponnanna sir ಅವರು ಅಧ್ಯಕ್ಷತೆಯಲ್ಲಿ ನಾವು ಮಾಡಿದ್ದೀವಿ ಖಾಸಗಿ ಬಸ್ ನಿಲ್ದಾಣ ಸ್ವಚ್ಛತೆ. ಅದು ನಿಮ್ಮ ಗಮನಕ್ಕೂ ಬಂದಿದೆ. ಅದೇ ರೀತಿ ನಮ್ಮ ಮಲತ್ರಿಕೆ ಬೆಟ್ಟದ ಸ್ವಚ್ಛತೆಯನ್ನು ನಾವು ಮಾಡಿದ್ದೀವಿ ಮಾನ್ಯ ನಮ್ಮ ಅಧ್ಯಕ್ಷರ ಅಧ್ಯಕ್ಷತೆಯಲ್ಲಿ. ಆಮೇಲೆ ಖಾಸಗಿ ಬಸ್ ನಿಲ್ದಾಣ ಅಲ್ಲಿ ಎರಡು ಸಲ ಮಾಡಿದ್ದೀವಿ ಸ್ವಚ್ಛತೆಯನ್ನು. ಆಮೇಲೆ ಪಂಜರ್ಪೇಟೆಯಲ್ಲಿ ನಾವು ಮಾಡಿದ್ದೇವೆ, ನೀವು ಇದ್ದೀರಾ. ಆಮೇಲೆ ನಮ್ಮ ಮಲತ್ರಿಕಿ ಬೆಟ್ಟದಲ್ಲಿಯೂ ಎರಡು ಸಲ ಮಾಡಿದ್ದೇವೆ. ಈ ರೀತಿ ಮಾಡ್ತಾನೇ ಇದ್ದಾರೆ ಸ್ವಚ್ಛತೆ ಬಗ್ಗೆ.
ಪೌರ ಕಾರ್ಮಿಕರ ಸ್ಪಂದನೆ ಯಾವ ರೀತಿ ಇದೆ
ತುಂಬ ಚೆನ್ನಾಗಿ ಮಾಡ್ತಾರೆ ಪೌರ ಕಾರ್ಮಿಕರು. ಇಂಥದ್ದು ಇಂಥ ಪ್ಲೇಸಿಗೆ ಬ ಮಾಡಬೇಕು ಅಂತ ಹೇಳಿದಾಗ ಅವರು ತುಂಬ ಖುಷಿಯಾಗಿ ಬಂದು ನಮ್ಮ ಜೊತೆ ಸ್ವಚ್ಛತೆಗೆ ಸಹಕರಿಸ್ತಾರೆ.
ಮೇಡಮ್? ಈಗ ಸಾರ್ವಜನಿಕರಿಗೆ ಸ್ವಚ್ಛತೆ ಬಗ್ಗೆ ತಾವು ಏನು ಹೇಳ್ಬೋದು ಅಂತೇಳಿ?
ನಾವು ಸಾರ್ವಜನಿಕರಿಗೆ ಏನು ಹೇಳೋದು ಅಂತ ಹೇಳಿದರೆ, ನಾವು ಅವರು ಉಪಯೋಗಿಸಿದಂಥ ಕಸವನ್ನು ರೋಡಿಗೆ ಹಾಕ್ತಾಯಿದ್ದಾರೆ, ಮತ್ತು ಮನೆ ಕಸಗಳನ್ನು ತಂದು ರೋಡಿಗೆ ಹಾಕ್ತಾರೆ. ದಯವಿಟ್ಟು ಅಂಥದ್ದನ್ನು ಹಾಕಬೇಡಿ, ಯಾಕಂದರೆ ಮಕ್ಳ ಕೈಲಿ ಅವ್ರು ಕೊಟ್ಟು ಕಳಿಸ್ತಾರೆ ಕಸವನ್ನು. ಅದನ್ನು ನಮ್ಮ ಪೌರ ಕಾರ್ಮಿಕರು ಏನು ಹೇಳ್ತಾರೆ ಅಂತ ಹೇಳಿದರೆ, ಸ್ಕೂಲಲ್ಲಿ ಟೀಚರು ಮತ್ತು ಮಕ್ಕಳು ಮಕ್ಕಳಿಗೆ ಇದೇ ಥರ ಪಾಠ ಹೇಳಿಕೊಡೋದು ಅವರು ಈ ಥರ ತಂದು ಮಕ್ಕಳು ಮಕ್ಕಳ ಕೈಲಿ ಅವರು ಇರುವ ಪೋಷಕರು ಕೊಟ್ಟು ಕಳಿಸ್ತಾರೆ. ಇದು ಮಕ್ಕಳಿಗೆ ಇರುವ ಒಂದು ತಪ್ಪು ಭಾವನೆ ನಮ್ಮ ಮಕ್ಕಳಿಗೆ ನಾವೇ ಮೂಡಿಸುತ್ತಾ ಇರೋದು ಅಂತ ನಮ್ಮ ಪೌರ ಕಾರ್ಮಿಕರೇ ಅವ್ರ ಬೇಜಾರು ವ್ಯಕ್ತ ಬೇಸರವನ್ನು ವ್ಯಕ್ತಪಡಿಸ್ತಿದ್ದಾರೆ ಸರ್. ಅದರಿಂದ ಪೋಷಕರು ಆಗಲಿ ಮತ್ತು ನಮ್ಮ ಸ್ಕೂಲಲ್ಲಿ ಇರುವಂಥ ನಮ್ಮ ಗುರು ಹಿರಿಯರುಗಳು ಸಮೇತ ಮಕ್ಕಳಿಗೆ ಕಸವನ್ನು ರೋಡಿಗೆ ಹಾಕಬೇಡಿ, ಅವರು ಹಾಕೋದಂಗೆ ಅದನ್ನು ಸ್ವಲ್ಪ ಕಾಪಾಡಿದರೆ ನಮ್ಮ ವಿರಾಜಪೇಟೆ ಸ್ವಚ್ಛತೆಯನ್ನು ಹೆಂಗೋ ಕಾಪಾಡ್ಬೋದು ಅಂತ ನನ್ನ ಅನಿಸಿಕೆ. ನಾನು ಬೆಳಿಗ್ಗೆ ನಾನು ಆರು ಗಂಟೆಗೆ ಬೆಳಿಗ್ಗೆ ಬರ್ತಾ ಇರಬೇಕಾದ್ರೆ ತುಂಬ ಒಳ್ಳೆಯವರೇ, ಓದಿರೋರೇ ಕಸವನ್ನು ರೋಡಿಗೆ ಹಾಕ್ತಿರೋದು ಕಂಡು ಬರ್ತದೆ. ದಯವಿಟ್ಟು ಅವ್ರಿಗೆ ನಾನು ತುಂಬ ರಿಕ್ವೆಸ್ಟ್, ಹಂಬಲ್ ರಿಕ್ವೆಸ್ಟ್ ಮಾಡೋದಂದರೆ ದಯವಿಟ್ಟು ರೋಡಲ್ಲಿ ಕಸ ಹಾಕಬೇಡಿ. ಮತ್ತು ಹೆಚ್ಚಿನ ಅಂಶ ಅಂದರೆ ನಾವು ಫ್ರೂಟ್ಸ್ ತಿಂದಿದ್ದನ್ನು ರೋಡಿಗೆ ಹಾಕಬೇಡಿ. ಯಾರಾದರೂ ಕಾಲು ಜಾರಿ ಬಿದ್ದರೆ ಅವರಿಗೆ ಅನಾಹುತಗಳು ಜಾಸ್ತಿ ಇದೆ, ಜೀವಕ್ಕೂ ಅಪಾಯ ಇದೆ. ಇದನ್ನು ತಪ್ಪಿಸೋಕ್ಕೆ ನಾವೇ ಸಾರ್ವಜನಿಕರೇ ನಮಗೆ ಸಹಾಯ ಮಾಡಿ ಕೊಡಬೇಕು.
ಪುರಸಭೆಯ ಒಂದು ಜವಾಬ್ದಾರಿತ ಅಧಿಕಾರಿಯಾಗಿ ಏನು ಹೇಳ್ಬೋದು ಮೇಡಮ್?
ಸರ್, ನಾವು ಬೆಳಿಗ್ಗೆ ನಮ್ಮ ವಾಹನಗಳು ರಸ್ತೆಯಲ್ಲಿ ಹೋಗ್ತಾ ಇರುತ್ತೆ. ಬೆಳಿಗ್ಗೆ ಎರಡು ಟ್ಯಾಂಕ್ ಟ್ಯಾಕ್ಟ್ರುಗಳು ಗಳು ಇದೆ ಮತ್ತು ಟಾಟಾ ಏ ಸಿ ಗಾಡಿಗಳು ಹೊರಡ್ತಾ ಇರ್ತವೆ. ದಯವಿಟ್ಟು ಕಸವನ್ನು ಗಾಡಿಗೆ ಹಾಕಿ ಮತ್ತು ಕ ಹಸಿ ಕಸ ಮತ್ತು ಒಣ ಕಸವನ್ನು ಬೇರ್ಪಡಿಸಿ ಅದನ್ನು ಉತ್ತ ಹಾಕೋದಿದ್ರೆ ನಮಗೆ ನಮ್ಮ ಪೌರಕಾರ್ಮಿಕರಿಗೂ ಕಾರ್ಯನಿರ್ವಹಿಸುವಲ್ಲಿ ಯಶಸ್ವಿಯಾಗಿ ಮಾಡ್ಬೋದು ಅಂತ ನಾನು ಹೇಳ್ತೀನಿ. ಮತ್ತು ಯಾವತ್ತು ನಾವು ನಮ್ಮ ಚೀಫ್ ಮುಖ್ಯಾಧಿಕಾರಿ ಮತ್ತು ನಾನು ಬೆಳಿಗ್ಗೆ ಆರೂವರೆಗೆ ನಾವು ಕಾಲ್ನಡಿಗೆಯಲ್ಲೇ ವಾರ್ಡ್ ವಾರ್ಡ್ಗಳಿಗೆ ವಿಸಿಟ್ ಕೊಡ್ತೀವಿ. ಅದ್ರ ಜೊತೆ ಅಧ್ಯಕ್ಷರು ಒಮ್ಮೊಮ್ಮೆ ಬರ್ತಾರೆ. ಈ ಸಮಯದಲ್ಲಿ ನಾವು ಮುಖ್ಯಾಧಿಕಾರಿಗಳು ಕಂಡಿದ್ದು ಏನಂತ, ಅಲ್ಲಿ ಕಸವನ್ನು ಗಂಟು ಗಂಟು ಕಟ್ಟಿಬಿಟ್ಟು ಅಲ್ಲಿ ರೋಡಲ್ಲಿ ಹಾಕಿರ್ತಿದ್ರು. ನಾವೊಂದು ಎರಡು ಮೂರು ಸಲ ದಂಡ ಹಾಕಿದ್ದೇವೆ, ಒಂದು ಎರಡು ಮೂರು ಶಾಪ್ಗಳಿಗೆಲ್ಲ ಹಾಕಿದ್ದೇವೆ, ದಂಡನ ಹಾಕಿದ್ದೀವಿ. ಅದಕ್ಕೆ ದಯವಿಟ್ಟು ಆ ಥರ ರಸ್ತೆಯಲ್ಲಿ ಕಸ ಹಾಕದೆ ನಮ್ಮ ಬರುವ ಗಾಡಿಗಳಿಗೇ ಕಸವನ್ನು ಕೊಡಿ ಅಂತೇಳಿ ನನ್ನ ಮನವಿ ಮಾಡ್ಕೊಳ್ತಿದ್ವಿ ಸರ್. ಮತ್ತೊಮ್ಮೆ ನಮ್ಮಲ್ಲಿ ಮತ್ತೊಮ್ಮೆ ಒಂದು ಸಾರ್ವಜನಿಕರಲ್ಲಿ ಮನವಿ ಏನಂದರೆ, ನಾವು ಮನೇಲಿರುವಂಥ ಕ ಹಸಿ ಕಸ ಮತ್ತು ಒಣ ಕಸವನ್ನು ಬೇರ್ಪಡಿಸಿ ನಮ್ಮ ನಮ್ಮಿಂದ ಇಲ್ಲಿ ಬರುವ ಪುರಸಭೆಯ ವಾಹನಗಳಿಗೆ, ನಿಮ್ಮ ಮನೆ ಬಾಗಿಲಿಗೆ ಬರುವಂಥ ವಾಹನಗಳಿಗೇ ಕೊಡಿ. ಯಾಕಂದರೆ ಅಲ್ಲಿ ಅವರು ಮತ್ತು ಕೆಲವೊಂದು ವಸ್ತುಗಳು ಕೈಗೆ ಚುಚ್ಚಿ ನಮ್ಮ ಪೌರಕಾರ್ಮಿಕರಿಗೆ ಗಾಯ ಆಗಿ ಅವ್ರನ್ನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿದ್ದ ಒಂದು ದ ದಿನಗಳು ನಮ್ಮ ನನ್ನ ನಾನೇ ಮಾಡಿದ್ದೀನಿ. ಆದ್ದರಿಂದ ದಯವಿಟ್ಟು ನಿಮ್ಮಲ್ಲಿ ಕೈ ಮುಗಿದು ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಏನಂತ ಹೇಳಿದ್ರೆ, ದಯವಿಟ್ಟು ಕಸವನ್ನು ಬೇರ್ಪಡಿಸಿ ವಾಹನಗಳಿಗೇ ಕೊಡಿ. ಹಸಿ ಕಸ ಮತ್ತು ಒಣ ಕಸವನ್ನು ವಾಹನಗಳಿಗೆ ಕೊಟ್ಟು ಪೌರಕಾರ್ಮಿಕರಿಗೂ ನಮಗೂ ಸಹಕರಿಸಿ.
ಸ್ವಚ್ಛತೆಯನ್ನು ಕಾಪಾಡಿ.
ಪುರಸಭೆ ವ್ಯಾಪ್ತಿಯಲ್ಲಿ ಒಂದಷ್ಟು ಬದಲಾವಣೆ ತರಲಿಕ್ಕೆ ಮನೆಪಂಡ ದೇಚಮ್ಮ ಕಾಳಪ್ಪನವರು ಪ್ರಾಮುಖ್ಯತೆಯನ್ನು ಕೊಟ್ಟಿದ್ದಾರೆ. ಸ್ವಚ್ಛತೆ ಬಗ್ಗೆ ವಿಶೇಷವಾದಂಥ ಕಾಳಜಿಯನ್ನು ವಹಿಸ್ತಾ ಇದ್ದಾರೆ. ಮುಂಜಾನೆ ಆರು ಗಂಟೆಗೇ ಇಲ್ಲಿಯ ಸ್ವಚ್ಛತಾ ಕಾರ್ಯ ಆರಂಭ ಆಗುತ್ತೆ. ಈ ನಿಟ್ಟಿನಲ್ಲಿ ಅಧಿಕಾರಿಗಳು, ಪೌರಕಾರ್ಮಿಕರು ಒಟ್ಟಾಗಿ ಕೆಲಸ ಮಾಡ್ತಿರೋದ್ರಿಂದ ಒಂದಷ್ಟು ಸ್ವಚ್ಛತೆಯನ್ನು ನಾವು ಈ ಭಾಗದಲ್ಲಿ ಕಾಣ್ಬೋದು.
ಆ ಮೇಡಮ್ ಅವರು ನಮ್ಮ ಜೊತೆಗೆ ಹಲವು ವಿಚಾರಗಳನ್ನು ಹಂಚಿಕೊಂಡು ಸಕ್ರಿಯವಾಗಿ ನಾಗರಿಕರು ತಮ್ಮ ಕಸವನ್ನು ಒಣಕಸ ಹಸಿ ಕಸ ಬೇರ್ಪಡಿಸಿ ನಮಗೆ ಟ್ಯಾಕ್ಟ್ರಿ ಕೊಡಿ, ಪೌರಕಾರ್ಮಿಕರೊಟ್ಟಿಗೆ ಒಳ್ಳೆಯ ಬಾಂಧವ್ಯನ ಬೆಳೆಸಿ ಅಂತೇಳಿ ಒಂದು ಒಳ್ಳೆಯ ಸಂದೇಶನ ಕೊಟ್ಟಿದ್ದಾರೆ. ಕಾರ್ಯಕ್ರಮದ ಅಂಗವಾಗಿ ಧನ್ಯವಾದಗಳು.
ಧನ್ಯವಾದಗಳು.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.